ಭಾರತದಲ್ಲಿ ಬಡತನ ಅಳೆಯೋ ಮಾಪನವೇ ಸರಿಯಿಲ್ಲ. ಬಡತನ ನಿಜವಾಗ್ಲೂ ಕಡಿಮೆ ಆಗಿದೆಯಾ? ಇದನ್ನು ನಂಬೋದಾದ್ರೂ ಹೇಗೆ? ಭಾರತದಲ್ಲಿ ಬಡತನ ನಿವಾರಣೆ ಆಗಿದೆ ಅಂತ ವಿಮರ್ಶಕರು ಹೇಳ್ತಾರೆ. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಭಾರತದಲ್ಲಿ ಬಡತನ ಚರ್ಚೆ ಮೊದಲಿಂದಾನು ಗೃಹ ಬಳಕೆಯ ವೆಚ್ಚ ಸಮೀಕ್ಷೆಗಳು ಅಂದ್ರೆ HCES ಮೇಲೆ ಕೇಂದ್ರೀಕೃತವಾಗಿರುತ್ತೆ. ಸೊ ಈ ಸಮೀಕ್ಷೆಗಳು ಕುಟುಂಬಗಳ ಖರ್ಚಿನ ಮಟ್ಟವನ್ನು ಅಳೆಯುತ್ತೆ ಮತ್ತು ಅಭಿವೃದ್ಧಿಶೀಲ ದೇಶಗಳಲ್ಲಿ ಆದಾಯದ ಡೇಟಾವನ್ನು ಸಂಗ್ರಹಿಸೋದು ಕಷ್ಟ ಆಗೋದ್ರಿಂದ ಗೃಹ ಬಳಕೆ ಖರ್ಚನ್ನು ಬಳಸಲಾಗುತ್ತೆ. ಆದರೆ 2011-12ರ ನಂತರ ಈ ಸಮೀಕ್ಷೆಗಳು ನಿಂತು ಹೋಗಿದೆ. ಅಧಿಕೃತ ಡೇಟಾಗಳು ಈಗ ಬದಲಾಗಿದೆ. ಇದರಿಂದ ಸಂಶೋಧಕರು ಇತರ ಸಮೀಕ್ಷೆಗಳ ಮೇಲೆ ಅವಲಂಬಿತರಾಗಿದ್ದಾರೆ ಅಥವಾ ತಾವೇ ಒಂದು ಅಂದಾಜನ್ನ ರೆಡಿ ಮಾಡ್ತಿದ್ದಾರೆ. ಇನ್ನು ಈ ರಾಷ್ಟ್ರೀಯ ಅಂಕಿಅಂಶ ಸಂಸ್ಥೆ 2022-23 ಮತ್ತು 23-24 HCES ಅನ್ನ ಬಿಡುಗಡೆ ಮಾಡಿದಾಗ ಭಾರತದಲ್ಲಿ ಬಡತನ ಈಗ ಬಹುತೇಕ ನಿವಾರಣೆ ಆಗಿದೆ ಅಂತ ಅನೇಕ ವಿಮರ್ಶಕರು ಹೇಳಿದ್ರು. ಆದ್ರೆ ಈ ಹೇಳಿಕೆ 2011-12ಕ್ಕೆ ಹೋಲಿಸಿದ್ರೆ ಎರಡೂ ಸಮೀಕ್ಷೆಗಳಿನ ವಿಧಾನದಲ್ಲಿ ಇರುವಂತಹ ಪ್ರಮುಖ ಬದಲಾವಣೆಗಳನ್ನ ತೋರಿಸುತ್ತೆ. ಯಾಕಂದ್ರೆ ಹೊಸ ಮತ್ತು ಹಳೆಯ ದತ್ತಾಂಶಗಳು ಹೋಲಿಕೆ ಆಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ ಅನ್ನೋದನ್ನ ನೋಡೋದಾದ್ರೆ ಸಮೀಕ್ಷೆಗಳ ನಡುವಿನ ಪ್ರಮುಖ ವ್ಯತ್ಯಾಸ ಅಂದ್ರೆ ರೀಕಾಲ್ ಪೀರಿಯಡ್. ಇದು ಕುಟುಂಬಗಳು ತಮ್ಮ ಖರ್ಚುಗಳ ಮೇಲೆ ಕೇಳುವಂಥ ಸಮಯ. ಕಡಿಮೆ ರೀಕಾಲ್ ಪೀರಿಯಡ್ ನಿಖರತೆಯನ್ನು ಸುಧಾರಿಸುತ್ತೆ. ಯಾಕಂದ್ರೆ ಜನರು ಇತ್ತೀಚೆಗೆ ತಾವು ಖರ್ಚು ಮಾಡಿದ್ದನ್ನ ಚೆನ್ನಾಗಿ ನೆನಪಿಟ್ಕೊಳ್ತಾರೆ. ಆದ್ರೆ ಸಮೀಕ್ಷೆಯನ್ನ 3 ಪ್ರಶ್ನಾವಳಿಗಳಲ್ಲಿ ವಿಂಗಡಿಸಲಾಗಿದೆ. ಒಂದು ಆಹಾರ ಪದಾರ್ಥಗಳಿಗೆ, ಮತ್ತೊಂದು ಉಪಯೋಗಕ್ಕೆ ಬರುವಂತಹ ವಸ್ತುಗಳು, ಮತ್ತೊಂದು ಬಾಳಿಕೆ ಬರುವಂತಹ ಸರಕುಗಳಿಗೆ. ಹಾಗೇನೆ ಪ್ರತಿ ಪ್ರಶ್ನಾವಳಿಗಳಿಗೆ ಪ್ರತಿ ಮನೆಗೆ 3 ತಿಂಗಳ ಅಂತರದಲ್ಲಿ ಭೇಟಿ ಮಾಡ್ತಾರೆ. ಸೊ ಈ ಹೊಸ ವಿಧಾನ ಡೇಟಾದ ವರದಿಯನ್ನು ಸುಧಾರಿಸುತ್ತೆ, ಜೊತೆಗೆ ಮರ್ತು ಹೋಗೋದನ್ನ ಕಡಿಮೆ ಮಾಡುತ್ತೆ. ಹಾಗೇನೆ ಸಬ್ಸಿಡಿ ಆಹಾರ ಅಥವಾ ಉಚಿತ LPG ಸಿಲಿಂಡರ್ಗಳಂತಹ ಉಚಿತ ವಸ್ತುಗಳ ಮಾರುಕಟ್ಟೆ ಮೌಲ್ಯವನ್ನ ಅಂದಾಜು ಮಾಡಿ ಅದನ್ನ ಗೃಹ ಖರ್ಚಿಗೆ ಸೇರಿಸಲಾಗತ್ತೆ. ಸೊ ಈ ಬದಲಾವಣೆಗಳಿಂದ ಖರ್ಚಿನ ಡೇಟಾವನ್ನ ಉತ್ತಮವಾಗಿ ಸೆರೆ ಹಿಡಿಯಲಾಗತ್ತೆ. ಇದರಿಂದ ಖರ್ಚಿನ ಹಂಚಿಕೆ ಕೂಡ ಹೆಚ್ಚಾಗಿರುತ್ತೆ. ಈ ಬದಲಾವಣೆಯಿಂದ 2022-23 ಮತ್ತು 23-24ರ ಡೇಟಾವನ್ನ 2011-12 ಡೇಟಾ ಜೊತೆಗೆ ನೇರವಾಗಿ ಹೋಲಿಕೆ ಮಾಡೋಕ್ಕಾಗೋದಿಲ್ಲ. ದುರದೃಷ್ಟವಶಾತ್ ಈ ಎರಡನ್ನೂ ಸಹ ಕಂಪೇರ್ ಮಾಡೋಕೆ ಯಾವುದೇ ಅಂಕಿಅಂಶಗಳು ಲಭ್ಯ ಇಲ್ಲ. ಸೊ ಇನ್ನು ಈಗ ಅಸ್ತಿತ್ವದಲ್ಲಿರುವಂತಹ ಬಡತನ ರೇಖೆಗಳು ಈಗ ಹಳೇದಾಗಿದೆ. ತೆಂಡೂಲ್ಕರ್ ರೇಖೆ 2009, ಇದು ನಗರದಲ್ಲಿ ದಿನಕ್ಕೆ 33 ರೂಪಾಯಿಗಿಂತ ಕಡಿಮೆ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ 27 ರೂಪಾಯಿಗಿಂತ ಕಡಿಮೆ ಖರ್ಚು ಮಾಡೋರು ಬಡತನ ರೇಖೆಗಿಂತ ಕೆಳಗಿರುವವರು ಅಂತ ಪರಿಗಣಿಸಲಾಗತ್ತೆ. ಇನ್ನೊಂದು ರಂಗರಾಜನ್ ಸಮಿತಿ ರೇಖೆ 2014, ಇದರ ಪ್ರಕಾರ ಈ ಮೊತ್ತಗಳು ಕ್ರಮವಾಗಿ 47 ಮತ್ತು 32 ರೂಪಾಯಿ ಆಗಿದೆ. ಸೊ ಈ ಎರಡೂ ರೇಖೆಗಳು 2011-12ರ ಡೇಟಾವನ್ನ ಆಧರಿಸುತ್ತೆ. ಸೊ ಕೆಲವು ವಿಶ್ಲೇಷಕರು ಹಣದುಬ್ಬರಕ್ಕೆ ತಕ್ಕಂತೆ ಈ ರೇಖೆಗಳನ್ನ ನವೀಕರಿಸಬೇಕು ಅಂತ ಹೇಳ್ತಾರೆ. ಇನ್ನೊಂದು ಕ್ಯಾಲೋರಿಗಳ ಮಾಪನ. ಸೊ ಕನಿಷ್ಠ ಕ್ಯಾಲೋರಿ ಅಗತ್ಯವನ್ನು ಆಧರಿಸಿ ಬಡತನವನ್ನ ಅಳೆಯಲಾಗತ್ತೆ. NC Saxena ಸಮಿತಿ 1999-2000ರಲ್ಲಿ ಕನಿಷ್ಠ ಕ್ಯಾಲೋರಿ ಅಗತ್ಯಕ್ಕೆ ಗ್ರಾಮೀಣ ಪ್ರದೇಶಗಳಲ್ಲಿ ತಿಂಗಳಿಗೆ 565 ರೂಪಾಯಿ ಮತ್ತು ನಗರದಲ್ಲಿ 628 ರೂಪಾಯಿ ಖರ್ಚಾಗಬೇಕು ಅಂತ ಹೇಳಿದೆ. ಆದ್ರೆ ಅಧಿಕೃತ ಬಡತನ ರೇಖೆಗಳ ಪ್ರಕಾರ ಗ್ರಾಮೀಣ ಭಾಗದಲ್ಲಿ 328 ರೂಪಾಯಿ ಮತ್ತು ನಗರ ಭಾಗದಲ್ಲಿ 454 ರೂಪಾಯಿ ಆಗಿದೆ. ಸೊ ಇದರಿಂದ ಬಡತನದ ಮಟ್ಟ ಕಡಿಮೆ ಅಂದಾಜು ಮಾಡಲಾಯಿತು. ಸೊ ಗ್ರಾಮೀಣ ಬಡತನ 27%, ನಗರದ ಬಡತನ 23%ಗಿಂತ ಹೆಚ್ಚಿರೋದು ಗ್ರಾಮೀಣ ಪ್ರದೇಶಗಳಲ್ಲಿ ಬಡತನ ತೀವ್ರವಾಗಿದೆ ಅನ್ನೋದನ್ನ ತೋರಿಸುತ್ತೆ. ಸೊ ವಿಶ್ವ ಬ್ಯಾಂಕ್ನ ಏಪ್ರಿಲ್ 2025ರ ವರದಿ ಪ್ರಕಾರ ಭಾರತದಲ್ಲಿ ತೀವ್ರ ಬಡತನದ ದರ 2.3% ತಲುಪಿದೆ. ಆದ್ರೆ ಈ ದರವನ್ನ ತೀರಾ ಕಡಿಮೆಯಾದ ಬಡತನ ರೇಖೆಯಾದ 2017ರ ಖರೀದಿ ಶಕ್ತಿ ಸಮಾನತೆ PPP ಆಧಾರದ ಮೇಲೆ ಲೆಕ್ಕ ಹಾಕಲಾಗಿದೆ. ಸೊ ಈ ರೇಖೆ ತಿಂಗಳಿಗೆ 5200 ರೂಪಾಯಿ ಕಡಿಮೆ ಖರ್ಚಿನ ಕುಟುಂಬಗಳನ್ನ ಗುರುತಿಸುತ್ತೆ. ಇದು ತೀರಾ ಕಡಿಮೆ ಖರ್ಚಿನ ಮಟ್ಟ. ಸೊ ಒಂದ್ ವೇಳೆ ದಿನಕ್ಕೆ $3.65 ಅನ್ನ ಖರ್ಚು ಮಾಡಿದ್ರು ಅಂತ ಅಂದ್ಕೊಂಡ್ರೆ ಬಡತನದ ದರ 28% ಆಗತ್ತೆ. ಸೊ ಭಾರತದಲ್ಲಿ ಬಡತನ ಕಡಿಮೆ ಆಗಿದೆ ಅನ್ನೋದಕ್ಕೆ ಸ್ಪಷ್ಟ ಸಾಕ್ಷಿಗಳಿದೆ. ಆದರೆ ಡೇಟಾದ ಮಿತಿಗಳನ್ನ ಕಡೆಗಣಿಸಿ ಬಡತನದ ಕಡಿತವನ್ನ ಅತಿಯಾಗಿ ಒತ್ತಿ ಹೇಳೋದು ವೈಜ್ಞಾನಿಕ ಅಲ್ವೇ ಅಲ್ಲ. ನೀತಿ ಆಯೋಗದ ಬಹು ಆಯಾಮದ ಬಡತನದ ಸೂಚ್ಯಂಕ ಡೇಟಾದ ಹೋಲಿಕೆ ಸಮಸ್ಯೆಗಳನ್ನ ಗಣನೆಗೆ ತೆಗೆದುಕೊಳ್ಳದೇನೆ ಬಡತನದಲ್ಲಿ ಭಾರೀ ಕಡಿತವಾಗಿದೆ ಅಂತ ವಾದಿಸುತ್ತೆ. ಅಷ್ಟೇ ಅಲ್ಲ, ಗ್ರಾಮೀಣ ಮತ್ತು ನಗರ ಬಡತನದ ಅಂತರ ಕಡಿಮೆ ಆಗ್ತಾ ಇದೆ ಅನ್ನೋ ವಾದ 2011ರ ನಂತರ ಜನಗಣತಿ ನಡೆದಿಲ್ಲ ಅನ್ನೋ ಅಂಶವನ್ನ ಕಡೆಗಣಿಸುತ್ತೆ. ಇನ್ನು ಭಾರತದಲ್ಲಿ ಬಡತನ ಇಳಿಕೆಗೆ ಕಾರಣ ಆದಂತಹ ಆದಾಯದ ಮೂಲ ಯಾವುದು ಅನ್ನೋ ಪ್ರಶ್ನೆ ಬರೋದಂತೂ ಸಹಜ. ಕೃಷಿಯ ಉತ್ಪಾದನೆಯ ಪಾಲು ಕಳೆದ 2 ದಶಕಗಳಿಂದ ಸ್ಥಿರವಾಗಿದೆ. ಉತ್ಪಾದನಾ ಕ್ಷೇತ್ರದ ಪಾಲು ಕಡಿಮೆ ಆಗಿದೆ. ಆದ್ರಿಂದ ಸೇವಾ ಕ್ಷೇತ್ರದ ಉದ್ಯೋಗ ಮತ್ತು ವೇತನ ಜೀವನ ಮಟ್ಟದ ಸುಧಾರಣೆಗೆ ಕಾರಣ ಆಗಿರ್ಬೇಕು. ಆದ್ರೆ ಸಾಫ್ಟ್ವೇರ್ ಅಭಿವೃದ್ಧಿ, ಆರ್ಥಿಕ, ಆರೋಗ್ಯ ಕ್ಷೇತ್ರದಂತಹ ಉನ್ನತ ವೇತನದ ವೃತ್ತಿಗಳು ಬಡತನ ರೇಖೆಗೆ ಸಮೀಪ ಇರುವಂತಹ ಲಕ್ಷಾಂತರ ಜನರ ಆದಾಯದ ಮೇಲೆ ಪರಿಣಾಮ ಬೀರಿರುವಂತಹ ಸಾಧ್ಯತೆ ಇಲ್ಲ. ಅದರಲ್ಲೂ ವಿಶೇಷವಾಗಿ ಗ್ರಾಮೀಣ ಭಾರತದಲ್ಲಿ. ಇನ್ನೊಂದು ಪಾಯಿಂಟು, ಕೋವಿಡ್-19 ನಂತರ ಗ್ರಾಹಕರ ವೆಚ್ಚ ಚೇತರಿಕೆಯನ್ನು ತೋರಿಸುತ್ತೆ. ಉನ್ನತ ಮಟ್ಟದ ವಸ್ತುಗಳ ಮಾರಾಟ ಚೆನ್ನಾಗಿದ್ರೆ ಸಾಮಾನ್ಯ ಗ್ರಾಹಕ ವಸ್ತುಗಳ ಮಾರಾಟ ಸ್ಥಗಿತಗೊಂಡಿದೆ ಅಥವಾ ಕಡಿಮೆ ಆಗಿ ಹೋಗ್ಬಿಟ್ಟಿದೆ. ಇದು ಕಡಿಮೆ ಆದಾಯದ ಗುಂಪುಗಳ ಬಜೆಟ್ನಲ್ಲಿ ಒತ್ತಡವನ್ನ ಸೂಚಿಸುತ್ತೆ. 2022-23ರಲ್ಲಿ ನಗರ ಪ್ರದೇಶದಲ್ಲಿ ಸರಾಸರಿ 7% ನಿರುದ್ಯೋಗ ದರ ಇತ್ತು. ಇದು ದೊಡ್ಡ ಪ್ರಮಾಣದ ಬಡತನ ಇಳಿಕೆಗೆ ಆದಾಯದ ಮೂಲವನ್ನ ಪ್ರಶ್ನಿಸುವಂತೆ ಮಾಡುತ್ತೆ. ಸೊ ಬಡತನ ಇಳಿಕೆಯ ಕುರಿತಾದಂತಹ ಅಂಕಿಅಂಶಗಳು ರಾಜಕೀಯ ಪ್ರೇರಿತ ಆಗಿರಬಹುದು. 2019ರಲ್ಲಿ BJP ಸರ್ಕಾರ 2017-18ರ CES ಡೇಟಾವನ್ನ ಗುಣಮಟ್ಟದ ಸಮಸ್ಯೆ ಅಂತ ರದ್ದುಗೊಳಿಸಿತು. ಇದರ ಹಿಂದೆ BJP ಯ ಕೈವಾಡ ಇದೆ ಅನ್ನೋ ಆರೋಪ ಕೂಡ ಇದೆ. ಸೊ ಈ ಡೇಟಾ ಕೊರತೆಯಿಂದಾಗಿ ಆರ್ಥಿಕ ತಜ್ಞರು ಬಡತನ ಅಂದಾಜುಗಳಿಗೆ ಪರ್ಯಾಯ ವಿಧಾನಗಳನ್ನ ಬಳಸ್ತಿದ್ದಾರೆ. 2022-23ರ HCES ಡೇಟಾವನ್ನ ಚುನಾವಣೆಯ ಮೊದಲು ಬಿಡುಗಡೆ ಮಾಡಲಾಯಿತು. ಈ ಡೇಟಾ ಸರ್ಕಾರದ ಯಶಸ್ಸನ್ನ ಎತ್ತಿ ತೋರಿಸೋ ಉದ್ದೇಶವನ್ನ ಹೊಂದಿತ್ತು. ಸೊ ಭಾರತದಲ್ಲಿ ಅಧಿಕೃತ ಬಡತನ ರೇಖೆಯನ್ನ ಕೊನೆಯದಾಗಿ 2019ರಲ್ಲಿ ತೆಂಡೂಲ್ಕರ್ ಸಮಿತಿಯ ಶಿಫಾರಸಿನ ಆಧಾರದ ಮೇಲೆ ನವೀಕರಿಸಲಾಗಿತ್ತು. 2015ರಲ್ಲಿ ರಂಗರಾಜನ್ ಸಮಿತಿ ಹೊಸ ಶಿಫಾರಸುಗಳನ್ನ ಮಾಡಿತು. ಆದ್ರೆ ಅದರ ಅಧಿಕೃತ ಸ್ಥಾನಮಾನ ಸ್ಪಷ್ಟ ಇಲ್ಲ. ಸೊ ಜೀವನ ಮಟ್ಟ ಬದಲಾವಣೆಗಳನ್ನ ಪರಿಗಣಿಸೋಕೆ ಬಡತನ ರೇಖೆಯನ್ನ ನಿಯಮಿತವಾಗಿ ನವೀಕರಿಸಬೇಕಾಗಿದೆ. 2022 ಮತ್ತು 23ರ HCES ಸಮೀಕ್ಷೆ ಹೊಸ ಡೇಟಾ ಸಂಗ್ರಹ ವಿಧಾನವನ್ನು ಅಳವಡಿಸಿಕೊಂಡಿದೆ. ಇದು ಹಿಂದಿನ ಸಮೀಕ್ಷೆಗಳ ಜೊತೆಗೆ ಹೋಲಿಕೆ ಮಾಡೋದು ಕಷ್ಟ ಆಗತ್ತೆ. ಸೊ 2011-12ರ ಡೇಟಾ ಜೊತೆಗೆ 2022-23ರ ಡೇಟಾವನ್ನ ನೇರವಾಗಿ ಹೋಲಿಕೆ ಮಾಡೋಕ್ಕಾಗೋದಿಲ್ಲ. ಸೊ ಬಡತನ ಕೇವಲ ಗ್ರಾಹಕರ ವೆಚ್ಚಕ್ಕೆ ಮಾತ್ರ ಸೀಮಿತ ಆಗಿಲ್ಲ, ಇದು ಬಹು ಆಯಾಮದ ಸೂಕ್ಷ್ಮವಾದಂಥ ಸಮಸ್ಯೆ. ಆರೋಗ್ಯ ವೆಚ್ಚ, ಶಿಕ್ಷಣ ಶುಲ್ಕ, ವಿದ್ಯುತ್, ಶುದ್ಧ ನೀರು ಮುಂತಾದ ಮೂಲಭೂತ ಸೌಕರ್ಯಗಳ ಕೊರತೆಯನ್ನು ಇದು ಒಳಗೊಂಡಿದೆ. ಒಂದ್ ವೇಳೆ ಬಡತನ ನಿಜವಾಗ್ಲೂ ಇಳಿಕೆಯಾಗಿದ್ರೆ 30% ಗ್ರಾಮೀಣ ಕುಟುಂಬಗಳು ನರೇಗಾ ಕೆಲಸದ ಮೇಲೆ ಯಾಕೆ ಅವಲಂಬಿತ ಆಗಿರ್ತಾರೆ? 80 ಕೋಟಿ ಜನರಿಗೆ ಉಚಿತ ಆಹಾರ ಧಾನ್ಯ ಯಾಕೆ ಒದಗಿಸಬೇಕು? ಈ ಪ್ರಶ್ನೆಗಳನ್ನು ಕೇಳಲೇಬೇಕಲ್ವಾ? ಇನ್ನು ವಿಶ್ವ ಬ್ಯಾಂಕ್ ಪ್ರಕಾರ ಆದಾಯ ಅಸಮಾನತೆ 2011-12ರಲ್ಲಿ 28.8ರಿಂದ 2022-23ರಲ್ಲಿ 25.5ಕ್ಕೆ ಇಳಿದಿದೆ. ಆದರೆ ವಿಶ್ವ ಅಸಮಾನತೆ ಡೇಟಾಬೇಸ್ 2023ರ ಆದಾಯ ಅಸಮಾನತೆ 62% ಅಂತ ವರದಿ ಮಾಡಿದೆ. ಸೊ ಇದು ಗಂಭೀರವಾದ ಆದಾಯದ ಅಸಮಾನತೆಯನ್ನು ಸೂಚಿಸುತ್ತೆ. ಸೊ ಗ್ರಾಹಕ ವೆಚ್ಚದ ಮಾದರಿಗಳು ಸಮಾನವಾಗಿದೆ, ಆದ್ರೂ ಆದಾಯದ ಅಂತರ ತೀವ್ರವಾಗಿದೆ ಅನ್ನೋದನ್ನ ಎತ್ತಿ ತೋರಿಸುತ್ತೆ. ಸೊ ನಾವು ಭಾರತದ ಬಡತನ ಇಳಿಕೆಯ ವರದಿಗಳನ್ನ ವಿಮರ್ಶಾತ್ಮಕವಾಗಿ ನೋಡ್ಬೇಕಾಗತ್ತೆ. ಕಡಿಮೆ ಬಡತನ ರೇಖೆ, ಸಮೀಕ್ಷೆಯ ವಿಧಾನದ ಬದಲಾವಣೆ, ಆರ್ಥಿಕ ಚಟುವಟಿಕೆಗಳ ಕೊರತೆ ಮತ್ತು ರಾಜಕೀಯ ಪ್ರಭಾವದಿಂದ ಈ ಅಂಕಿಅಂಶಗಳ ವಿಶ್ವಾಸಾರ್ಹತೆಯನ್ನು ಪ್ರಶ್ನಿಸಲೇಬೇಕಾಗತ್ತೆ. ಜೊತೆಗೆ ಬಡತನವನ್ನ ಕೇವಲ ಗ್ರಾಹಕ ವೆಚ್ಚದಿಂದ ಅಳೆಯದೆ ಆರೋಗ್ಯ, ಶಿಕ್ಷಣ ಮತ್ತು ಮೂಲಭೂತ ಸೌಕರ್ಯಗಳಂತಹ ಬಹು ಆಯಾಮದ ಅಂಶಗಳನ್ನ ಗಣನೆಗೆ ತೆಗೆದುಕೊಳ್ಬೇಕು. ಭಾರತ ತನ್ನದೇ ಆದ ಬಡತನ ರೇಖೆಯನ್ನು ನವೀಕರಿಸಿ ಪಾರದರ್ಶಕವಾದ ಡೇಟಾ ಸಂಗ್ರಹಣೆ ವಿಧಾನಗಳನ್ನ ಅಳವಡಿಸಿಕೊಂಡಾಗ ಮಾತ್ರ ಒಂದು ನಿಖರವಾದ ಬಡತನ ಅಂದಾಜು ಸಾಧ್ಯ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.